ಯಾರ ಕೈವಾಡ ಇದೆಯೋ ದೊಡ್ಡ ಷಡ್ಯಂತ್ರ ತರ ಕಾಣ್ತಾ ಇದೆ. ಚೇಷ್ಟೆ ಇದು. 16 ಅಡಿ 20 ಅಡಿಯಲ್ಲಿ ಆಗಿದ್ದಾರೆ. ಯಾರು 20 ಅಡಿ ಕೆಳಗಡೆ ಹೆಣ ಹುಡ್ತಾರೆ ಅಲ್ಲಿಗೆ. ಅವ್ನು ಇಲ್ಲಗಿ ಅಲ್ಲಗಿ ಇಲ್ಲಗಿ ನಾಳೆ ಬಂದು ಬೆಂಗಳೂರಲ್ಲಿ ಅಂತ ಹೇಳಿದ್ರೆ ಬೆಂಗಳೂರು ಬಂದು ಅಗಿತೀರಾ ನೀವು? ಗೃಹ ಸಚಿವರದ್ದು ಒಪ್ಪಿಗೆ ಇದೆಯೋ ಗೊತ್ತಿಲ್ಲ, ಉಪಮುಖ್ಯಮಂತ್ರಿಗಳ ಒಪ್ಪಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವೇನ್ ಬೇರೆ ಧರ್ಮದವ್ರ ತಂಟೆಗೆ ಹೋಗ್ತೀವಿ? ನಾವು ಯಾರ ತಂಟೆಗೆ ಹೋಗಲ್ಲ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಇವರು.
ಧರ್ಮಸ್ಥಳಕ್ಕೆ ಕಳಂಕ ತರುವಂತಹ ಕಿಡಿಗೇಡಿಗಳು ಈಗ ಒಂದ್ ರೀತಿಯಾಗಿ ಅಂದ್ರೆ ಹಿಂದೂ ಧರ್ಮಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡ್ತೀರ ಅನ್ನುವಂತಹ ಆರೋಪದಡಿ ಈಗ ಬಿಜೆಪಿ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಂಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಭಾಸ್ಕರ್ ಅವರಿದ್ದಾರೆ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವಂತದ್ದು, ಕಳಂಕ ತರುವಂತದ್ದು, ಕಿಡಿಗೇಡಿಗಳೀಗ ಒಂದಷ್ಟು ಪೋಸ್ಟ್ ಗಳನ್ನ ಮಾಡ್ತಿದಾರೆ ಅನ್ನುವಂಥದ್ದು ವಿರೋಧ ಮಾಡಿ ಇವತ್ತು ಧರ್ಮಸ್ಥಳ ಚಲೋ ಅನ್ನುವಂಥದ್ದನ್ನ SR Vishwanath ಹಾಗೆ ಅನೇಕ ಬಿಜೆಪಿ ಮುಖಂಡರು ಇವತ್ತು ಧರ್ಮಸ್ಥಳ ಚಲೋ ಹಮ್ಮಿಕೊಂಡಿರುವಂತದ್ದು. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ತುಂಬಾ ಒಳ್ಳೆ ಬೆಳವಣಿಗೆ ಇದು. ಅವ್ರ ಸ್ವ ಇಚ್ಛೆಯಿಂದ ಅವ್ರ ಅಭಿಮಾನಿಗಳ ಜೊತೆ ಧರ್ಮಸ್ಥಳಕ್ಕೆ ಅವ್ರು ಹೋಗಿದ್ದಾರೆ, ಅವರ ಭಕ್ತಿಯನ್ನು ಗುರುತಿಸಕ್ಕೆ ಮತ್ತೆ ಧರ್ಮಸ್ಥಳ ಜೊತೆ ನಾವು ಇದೀವಿ ಅಂತ. ಅದೇ ರೀತಿಯಾಗಿ ಕೆಲವೇ ದಿನಗಳಲ್ಲಿ ನೋಡಿ ಕರ್ನಾಟಕದ ಮೂಲ ಮೂಲೆಯಿಂದ ಜನ ಅಲ್ಲಿ ಬರಕ್ಕೆ ಪ್ರಾರಂಭ ಮಾಡ್ತಾರೆ. ಇದು ಸರಾಸರಿ ಚೇಷ್ಟೆ ಇದು. ಹಿಂದೂ ದೇವಾಲಯ, ಹಿಂದೂ ಧರ್ಮಸ್ಥಾನಗಳ ಬಗ್ಗೆ ಲಘುವಾಗಿ ಮಾತನಾಡಿ ಮತ್ತೆ ಇಂಥ ಒಂದು ಆಪಾದನೆಗಳೆಲ್ಲ ಮಾಡೋದು ಯಾರ ಕೈವಾಡ ಇದೆಯೋ ದೊಡ್ಡ ಷಡ್ಯಂತ್ರ ತರ ಕಾಣ್ತಾ ಇದೆ. ಹಿಂದುತ್ವಕ್ಕೆ ಒಂದು ದೊಡ್ಡದಾಗಿ ಒಂದು ಹಲ್ಲೆ ಮಾಡ್ದಂಗೆ ಇದೆ ಇದು. ಈಗ SR Vishwanath ಸಾಹೇಬರು ಹೋಗಿದ್ದಾರೆ, ತುಂಬಾ ಒಳ್ಳೇದು. ಅದೇ ರೀತಿ ಬೇರೆಯವರು ಕೂಡ ಹೋಗ್ತಾರೆ ಅಲ್ಲಿಗೆ. ಯಾಕಂದ್ರೆ ನಾವು ಸೆಂಚುರೀಸ್ ಇಂದ ನಾವು ಮಂಜುನಾಥನ ಆರಾಧಕರು ನಾವೆಲ್ಲ. ಮತ್ತೆ ಈ ರೀತಿಯಾಗಿ ದೇವಸ್ಥಾನದ ಬಗ್ಗೆ ಲಘುವಾಗಿ ಮಾತನಾಡೋದು ಸರಿಯಲ್ಲ. ತನಿಖೆಯಲ್ಲಿ ಸಾಕಷ್ಟು ತೊಡಕುಗಳಿದೆ. ತನಿಖೆ ತನಿಖಾಧಿಕಾರಿಗಳ ಕೈ ಒಳಗಿದ್ಯಾ ಅಥವಾ ಮೇಲಿಂದ ಕಾಣದೇ ಇರುವಂತ ಕೈಗಳು ಎಲ್ಲಿದ್ಯಾ ತನಿಖೆ ಅಂತ ಪ್ರಶ್ನೆ ಆಗ್ತಾ ಇದೆ ಈಗ. ಮತ್ತೆ ಅನಾಮಿಕಾಗೆ ಸುಮ್ಮನೆ ಅನ್ನೆಸೆಸರಿಯಾಗಿ ಅವನಿಗೆ ಮಖ ಎಲ್ಲ ಕವರ್ ಮಾಡಿಟ್ಟಿದ್ದಾರೆ. ಅವನು ಯಾರಿಗಾವನೋ ಅನಾಮಿಕ ಏನೆಲ್ಲ ಚೆನ್ನಾಗಿ ಚಿರಪರಿಚಿತರಾದನು. ಸೊ ತನಿಖೆ ಕರೆಕ್ಟಾಗಿ ನಡೆಸಲಿ, ಸತ್ಯವನ್ನು ಹೊರಗಡೆ ಬರಲಿ ಅಂತ ಎಲ್ಲರೂ ಆಸೆ ಇದೆ ಇದು. ಬಟ್ 16 ಅಡಿ 20 ಅಡಿಯಲ್ಲಿ ಆಗಿದ್ದಾರೆ. ಯಾರು 20 ಅಡಿ ಕೆಳಗಡೆ ಹೆಣ ಹುಡ್ತಾರೆ ಅಲ್ಲಿಗೆ. ಅತ್ಯಂತ ಹಾಸ್ಯಾಸ್ಪದವಾದ ತನಿಖೆ ನಡೀತಾ ಇದೆ. ಮತ್ತೆ ಆತ ಕೊಟ್ಟಿರುವ ಸ್ಟೇಟ್ಮೆಂಟ್ ಮಾಧ್ಯಮದಲ್ಲಿ ಇತ್ತೀಚೆಗೆ ಹೇಳ್ತಾ ಇದೆ ಅಂದ್ರೆ, ನಾನೊಬ್ಬನೇ ಅಲ್ಲ, ನನ್ನ ಜೊತೆ ಬೇರೆಯವರೆಲ್ಲ ಯಾರ ಇದ್ರು. ಇದುವರೆಗೂ ತನಿಖೆ ಒಳಗೆ ಅದು ಎಲ್ಲೂ ಮೆನ್ಷನ್ ಮಾಡಿಲ್ಲಲ್ಲ ನೀವು. ಅಂತದ್ದು ಸುಮಾರು ಬೇರೆ ಬೇರೆ ತನಿಖೆ ಒಳಗಿರೋ ದೌರ್ಬಲ್ಯಗಳು ಎತ್ತು ಕಾಣ್ತಾ ಇದೆ ಅಲ್ಲಿಗೆ. ಸೊ ತನಿಖೆನೇ ಬಗ್ಗೆ ಉನ್ನತ ಮಟ್ಟದಲ್ಲಿ ಅಥವಾ ಕೋರ್ಟ್ ರಿವ್ಯೂ ಮಾಡಬೇಕು ಅಂತ ನಮ್ಮ ಮನವಿ.
ಈಗ SIT ತನಿಖೆ ಆಗ್ತಿರುವಂತದ್ದು ಧರ್ಮಸ್ಥಳ ಚಲೋ ಅಥವಾ ಧರ್ಮಸ್ಥಳ ಹೋಗುವಂತದ್ದು ಎಲ್ಲ ಒಂದ್ ಕಡೆ ತನಿಖೆಗೆ ಅಡ್ಡಿ ಆಗುತ್ತೆ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಸರ್, ಯಾವ ರೀತಿಯಾಗಿ ಇದನ್ನ ಹೇಳುವಂಥದ್ದು?
ತನಿಖೆ CRPC ಪ್ರಕಾರ ನಡೀತಾ ಇಲ್ವಲ್ಲ. ಅವನು ಇಲ್ಲಗಿ ಅಲ್ಲಗಿ ಇಲ್ಲಗಿ ನಾಳೆ ಬಂದು ಬೆಂಗಳೂರಲ್ಲಿ ಅಂತ ಹೇಳಿದ್ರೆ ಬೆಂಗಳೂರು ಬಂದು ಅಗಿತೀರಾ ನೀವು? ಅವನು ಎಲ್ಲಾ ಕಡೆ ಹೋಗ್ಬಿಟ್ಟು ಇಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು ಅಂತ ಹೇಳ್ತಾ ಇದ್ರೆ ಅದಕ್ಕೇನ ಅಂತ್ಯ ಇಲ್ವಾ? ಯಾವತ್ತುವರೆಗೂ ಎಲ್ಲಿ ತನಕ ನೀವು ಅಗಿತಾ ಹೋಗ್ತೀರಾ ಅಂತ.
ಸೊ ಇನ್ವೆಸ್ಟಿಗೇಷನ್ ಅಲ್ಲಿ ಒನ್ ಸೈಡೆಡ್ ಆಗಿ ಬರೀ ಭೂಮಿ ಅಗಿಯೋದು ಒಂದೇ ಅಲ್ಲ, ಬೇರೆ ಎವಿಡೆನ್ಸ್ ಇದ್ರೆ ಎವಿಡೆನ್ಸ್ ಮುಂದೆ ತಗೊಂಡು ನೀವು ಮಾಡಿ. ನೀವು 164 ಸ್ಟೇಟ್ಮೆಂಟ್ ಮಾಡಿದ್ದೀರಾ, ನೀವು ಅದ್ರ ಪ್ರಕಾರ ನೀವು ಮಾಡಿ. ಯಾರ್ಯಾರು ಮಿಸ್ಸಿಂಗ್ ಕೇಸಸ್ ಆಗಿದೆ, ಅವ್ರ ಮಿಸ್ಸಿಂಗ್ ಯಾವಾಗ ಬಂದ್ರು ಇತ್ಯಾದಿಗಳು ಮಾಡಿ. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಇಂಟ್ರೀಮ್ ರಿಪೋರ್ಟ್ ಕೊಡೋದು ಬಹಳ ಸೂಕ್ತ. CrPC ಏನು ಪ್ರಾವಿಷನ್ ಇಲ್ಲ ಇಂಟ್ರೀಮ್ ರಿಪೋರ್ಟ್ ಬಗ್ಗೆ, ಬಟ್ ಒಟ್ಟಿನಲ್ಲಿ ಜನರಲ್ಲಿ ಒಂದು ಧೈರ್ಯ ಕೊಡೋ ಸಲುವಾಗಿ ಒಂದು ಇಂಟ್ರೀಮ್ ರಿಪೋರ್ಟ್ ಬರೋದು ಬಹಳ ಮುಖ್ಯ. ಯಾಕಂದ್ರೆ ರಾಜೀವ್ ಗಾಂಧಿ ಕೊಲೆಯಲ್ಲಿ ಕೂಡ ಇಂಟ್ರೀಮ್ ರಿಪೋರ್ಟ್ ಇದೆ, 1, 2, 3 ಇಂಟ್ರೀಮ್ ರಿಪೋರ್ಟ್ ಇತ್ತು. ವೀರಪ್ಪನ್ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅಪಹರಣ ಮಾಡಿರೋ ಸಮಯದಲ್ಲಿ ಕೂಡ ಇಂಟ್ರೀಮ್ ರಿಪೋರ್ಟ್ ಇತ್ತು. ಸೊ ಜನರಿಗೆ ಗೊತ್ತಾಗ್ಬೇಕಲ್ಲ ಏನ್ ಮಾಡ್ತಾ ಇದ್ದೀರಾ, ಏನ್ ತನಿಖೆ ನಿಮ್ದು.
ಧರ್ಮಸ್ಥಳದ ಹೆಸರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ಅವರು.
ಇಲ್ಲಿ ಸದೆಲ್ಲ ಮೂರ್ಖರ ತರ ಯಾರೋ ಮಾತಾಡ್ತಾರ. ಈಗ ಅವ್ರು ನೋಡಿ, ಅವ್ರದೇ ಉಪಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟ್ ನೋಡಿದ್ರ, DK Shivakumar ಅವ್ರದ್ದು ಏನಂತಾರೆ ಅಂದ್ರೆ, ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಧರ್ಮಸ್ಥಳದ ತನಿಖೆ ಬಗ್ಗೆ ಉನ್ನತ ಒಪ್ಪಿಗೆ ಇಲ್ಲ. ಒಬ್ರೊಬ್ರು ಒಂದೊಂದು ಧ್ವನಿಲಿ ಮಾತಾಡ್ತಾ ಇದಾರೆ ಅಲ್ಲಿ. ಅಂದ್ರೆ SIT constitute ಮಾಡಿರೋದ್ ಬಗ್ಗೆ ಗೃಹ ಸಚಿವರದ್ದು ಒಪ್ಪಿಗೆ ಇದೆಯೋ ಗೊತ್ತಿಲ್ಲ, ಉಪಮುಖ್ಯಮಂತ್ರಿಗಳ ಒಪ್ಪಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಹೋಗ್ಲಿ ಹೇಳಕ್ಕಿಂತ ಮುಖ್ಯವಾಗಿ DGP ಅವ್ರದ್ದು ಒಪ್ಪಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಭಿನ್ನಾಭಿಪ್ರಾಯ ಇದೆ.
ಸೊ
ಒತ್ತಡಕ್ಕೆ ಮಾಡೋದು ಏನಾದ್ರು SIT ರಚನೆ ಆಯ್ತಾ ಹೇಗೆ?
ಯಾರ್ದೋ ಹೇಳಿ ಯಾರೋ ಅರ್ಬನ್ ನಕ್ಸಲ್ ಲೆಫ್ಟಿಸ್ಟ್ಗಳು ಮಾತು ಕೇಳ್ಕೊಂಡು ಮಾಡಿದ್ದಾರೆ. ಅದು ಈ ರಾಜ್ಯಕ್ಕೂ ಸಂಬಂಧಪಟ್ಟವರಲ್ಲ, ಹಿಂದೂಗಳೂ ಅಲ್ಲ ಅವರು, ಹಿಂದೂ ಏತರರು. ನಾವೇನ್ ಬೇರೆ ಧರ್ಮದವ್ರ ತಂಟೆಗೆ ಹೋಗ್ತೀವಿ ನಾವು? ಯಾರ ತಂಟೆಗೆ ಹೋಗಲ್ಲ. ನಮ್ಮ ಧರ್ಮದಲ್ಲಿ ಬಂದು ಹಿಂಗಿದೆ ಹಂಗಿದೆ ಯಾಕೆ ಹೇಳೋಕೆ ಹೋಗ್ಬೇಕು?
ಓಕೆ, ಫೈನಲ್ ಆಗಿ ಧರ್ಮಸ್ಥಳದ ವಿರುದ್ಧ, ಧರ್ಮದ ವಿರುದ್ಧ ಅಪಪ್ರಚಾರ ಮಾಡುವಂತಹ ಕಿಡಿಗೇಡಿಗಳಿಗೆ ಏನ್ ಎಚ್ಚರಿಕೆ ಕೊಡ್ತೀರಾ?
ಏನ್ ಎಚ್ಚರಿಕೆ ಕೊಡ್ಬೇಕಾ? ಜನ ಇಡೀ ಹಿಂದೂ ಸಮಾಜ ಎದ್ದು ನಿಂತ್ಕೊಂಡ್ರೆ ಯಾರಿಗೂ ಫೇಸ್ ಮಾಡೋಕ್ಕಾಗಲ್ಲ. ಇದು ಒಂದು ರೀತಿಯಾಗಿ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಇವರು. ಮತ್ತೆ ಇಷ್ಟು ವರ್ಷಗಳಿಂದ ಮತ್ತೆ ಜನರೇಷನ್ಸ್, ಎಷ್ಟು ತಲೆಮಾರಿಂದ ನಾವು ಮಂಜುನಾಥಕರ ಆರಾಧಕರಾಗಿದ್ದೀವಿ. ಈಗ ಇವತ್ತು ದೇವಸ್ಥಾನದ ಬಗ್ಗೆ ಅವಹೇಳನವಾಗಿ ಮಾತನಾಡೋದು ಅದೆಲ್ಲ ಸರಿಯಲ್ಲ ಇದು. ಬಟ್ ಮೆಸೇಜ್ ಏನ್ ಕೊಡೋದು ಅವ್ರಿಗೆ ಕರೆಕ್ಟಾಗಿ ಆಕ್ಷನ್ ಸಿಗತ್ತೆ ಅವ್ರಿಗೆ ಮಾಡಿದ್ರೆ.
ಇದಿಷ್ಟು ಭಾಸ್ಕರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.